ಸೌಕಾರ ನಮಸ್ಕಾರ ರೀ.
ನಮಸ್ಕಾರ ಸೌಕರ, ಆರಾಮ್ ರೀ?
ಹ್ಞೂ ರೀ, ಆರಾಮದವ್ರಿ. ನೀವು ಆರಾಮದಿರಿ?
ನಾವು ಆರಾಮದವ್ರಿ.
ನೀವು ಗೋವಿನ ಬೀಜ ಒಟ್ಟ ಎಷ್ಟು ಎಕರೆ ಹಾಕ್ತೀರಿ?
ನಾವು ಒಂದು ಹತ್ತು ಎಕರೆ ರಾಯರ್ ಹೊಲ ಮಾಡ್ತೇವ್ರಿ.
ಹಾಂ ರೀ.
ಲವಣಿದು ಕೋಡಳಿದು.
ಹ್ಞೂ ರೀ.
ಆ ಬಳಿಕ ಲವಣಿ ಮಾಡ್ತೇವ್ರಿ, ವರ್ಷ ಲವಣಿ.
ಹಾಂ.
ಇದು ಇದ್ರ ಕಂಪ್ನಿದು ಕೊಟ್ಟಾರ್ರಿ. ಅದ್ರ ಕಂಪ್ನಿದು ಅಂದ್ರೆ
ಯಾವ ಕಂಪ್ನಿದು ರೀ?
ರಾಶಿ ಕಂಪ್ನಿದು ಕೊಟ್ಟಾರ್ರಿ.
ರಾಶಿ ಕಂಪ್ನಿ. ಹ್ಞೂ ರೀ.
ರಾಶಿ ಕಂಪ್ನಿ ಮೂವತ್ತ್ನಾಲ್ಕು ಹದಿನಾಲ್ಕು ಕೊಟ್ಟಾರ್ರಿ.
ಹ್ಞೂ ರೀ.
ಚಲೋ ಐತ್ರಿ ಕಂಪ್ನಿ, ಅಡ್ಡಿ ಇಲ್ಲ.
ಚಲೋ ಐತಿ.
ಎಕರೆಗೆ ಒಂದು ದೀಡ್ ಚೀಲ ಗೊಬ್ಬರ ಹಾಕ್ಯಾವ್ರಿ.
ಹಾಂ ರೀ.
ಡಿ ಎ ಪಿ ಹಾಕ್ಯಾವ್ರಿ.
ನಿಮ್ದು ಊರು ಯಾವ್ದು ಸೌಕಾರ?
ಕೋಡಳ್ಳಿ ರೀ.
ಕೊಡೇಳಿ ರೀ.
ನಾವು ಕನಕಾಪುರದ್ರಿ, ಕೋಡಳ್ಳಿ ಜಮೀನು ಮಾಡ್ದೇವ್ರಿ.
ಕೊಡೇಳಿ ಜಮೀನು ಮಾಡ್ತೀರಿ?
ವೆಂಕಟೇಶ್ ಕುಲಕರ್ಣಿ ಅಂತಂದು ಅವ್ರದ್ದೊಂದು ಹತ್ತು ಎಕರೆ ಜಮೀನು ಮಾಡ್ತೇವ್ರಿ.
ಹಾಂ, ಹೌದ್ರಾ? ನಿಮ್ಮ ತಾಲೂಕು ಸೌಕಾರ, ಜಿಲ್ಲಾ?
ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ ರೀ.
ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ ರೀ.
ಎರಡು ಒಂದ ಸರ.
ನೀವು ಒಟ್ಟ ಕಮ್ತ ಮಾಡಾಕತ್ತಂಡು ಎಷ್ಟು ವರ್ಷ ಆತ್ ಸೌಕಾರ?
ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆತ್ ಸರ್.
ಇಪ್ಪತ್ತು ಇಪ್ಪತ್ತೈದು ವರ್ಷ ಆತ್ರಿ.
ಐದು ವರ್ಷ ಸಣ್ಣಗಿರ್ತ ಇದನ್ನ ಮಾಡ್ಕೊಂತದವ್ರಿ ನಾವು. ಇದನ್ನ ಬಿಟ್ರೆ ಏನೇ ಕೆಲಸನೇ ಇಲ್ಲ ನಮಗೆ.
ಹಾಂ ಹಾಂ
ಇದನ್ನ ಮಾಡ್ಕೊಂತದವ್ರಿ. ಇದು ರಾಶಿಯರ್ದಂತ ತಳಿ ರೀ.
ಹಾಂ
ನಮ್ಮೂರು ಕನಕಾಪುರ ಅಲ್ಲಾಪುರ ಗೌಡ್ರು ಅಂತ ತಂದ್ರು, ಹೋದ್ರ ತಂದ್ರು ಸರ್.
ಹಾಂ ಹಾಂ ಹ್ಞೂ ರೀ.
ಅದನ್ನ ತೊಗೊಂಬಂದಿದ್ವಿ ನಾವು.
ಹಾಂ ಹ್ಞೂ ರೀ.
ಅವರು ಭಾರಿ ಚಲೋ ಬಂತು.
ಹಾಂ ಹ್ಞೂ ರೀ.
ಉಮೇಶ್ ಬಣಕಾರ ಅಂತ ತಂದಿದ್ರು ಅವರು.
ಹಾಂ ಹ್ಞೂ ರೀ.
ಅವ್ರ ಕಡೆ ಕೊಟ್ಟರು. ನಮ್ಮ ಬೀಜ ಬೇರೆ ಅದು, ಅವ್ರ ಬೀಜ ಬೇರೆ ಅದು.
ಹಾಂ ಹಾಂ ರೀ.
ಅಂದಾಗ ಇದು ಇಳುವರಿ ಬಂತ್ರಿ.
ಹಾಂ ಹಾಂ ಹಾಂ
ಮುಕ್ಕಾಲು ಪರ್ಸೆಂಟ್ ಚಲೋ ಬಂತ್ರಿ ಇದು.
ಹಾಂ ಹಾಂ
ನಮ್ಮೆಲ್ಲ ಎಂಟು ಪರ್ಸೆಂಟ್ ಬಂದು ಎಂಟು ಪರ್ಸೆಂಟ್.
ಹಾಂ
ಇದೆಲ್ಲ ಒಳ್ಳೆ ನತ್ತಿ ಮಟನ ಕಾಳು ಚಲೋ ಅನಿಸ್ತ್ರಿ.
ಹಾಂ ನೋಡಿರಿ.
ಕಾಳು ಸೈಜ್ ಆತ್ರಿ.
ಹಾಂ ಹಾಂ ಹಾಂ
ಅದಕ್ಕೆ ಎಲ್ಲ ಒಂದು ಎಪ್ಪತ್ತೈದು ಪರ್ಸೆಂಟ್ ಬರೀ ಬೀಜ ಇದ್ದ ಹಾಕೈತ್ರಿ ಕನಕಾಪುರದಾಗ. ನಾವು ಕೋಡಳ್ಳಿ ಜಮೀನು ಅಡ್ಡಿ ಇಲ್ಲ, ಚಲೋ ಐತ್ರಿ.
ಕನಕಾಪುರದಾಗ ಕು ಹ್ಞೂ ನೀವು ಕೋ ಕೊಡೇಳಿರಿ, ಇದನ್ನ ಹಾಕಿದ್ರಿ?
ಕೋಡಳ್ಳಿ ಇದನ್ನ ಹಾಕೀವಿ.
ಹಾಂ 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 ಹ್ಞೂ ರೀ.
ಆ ಬಳಿಕ ಅಡ್ಡಿ ಇಲ್ರಿ, ಚಲೋ ಐತಿ. ತೆನಿ ಪನಿ ಒಳ್ಳೆ ದೊಡ್ಡ ಸೈಜ್ ನೋಡ್ರಿ, ಹೆಂಗೆ ಹಂಗೈತಿ, ಕಪ್ಪು ಕರು ಕಾಣ್ತೈತಿ. ಅದು ಒಳ್ಳೆ ಲೆಕ್ಕದಾಗ ಐತಿ.
ಹ್ಞೂ ಹಾಂ ಹಾಂ
ಆರು ಆರೂವರೆ ಫೂಟ್ ಎತ್ತರ.
ಹಾಂ ಹ್ಞೂ ರೀ.
ಆ ಬಳಿಕ ಮತ್ತೆ ಇನ್ನೂ ಒಂದ್ರಿ, ಮಳಿ ಪಳಿಗೆ ಬೀಳೋದಿಲ್ಲ.
ಹ್ಞೂ ರೀ. ಮಳೆ ಬೀಳೋದಿಲ್ಲ ರೀ.
ಅದು ಇದು ಚಲೋ ಅದು ಕೆಟ್ಟ ಅಂತಲ್ಲ, ಚಲೋ ಬೀಳ್ತೈತಿ.
ಹಾಂ ಹಾಂ ಹಾಂ
ಒಂದು ಸ್ವಲ್ಪ ಬೀಳೋದು. ಆ ಬಳಿಕ ತೆನಿ ಆಗಿಂದ ಗರಿ ಬಿಚ್ಚಿ ಹೊರಗೆ ಬರೋದು, ಬೇರೆ ಕಂಪ್ನಿದು ಹಿಂಗೆಲ್ಲ ಅದಾವ್ರಿ.
ಅದು ಬೇರೆ ಕಂಪ್ನಿದು. ಹಾಂ ಹಾಂ
ಇದು ಅಡ್ಡಿ ಇಲ್ಲ, ಉತ್ತಮ ಐತಿ.
ಒಟ್ಟ ಇದು ಒಟ್ಟ ಮಳೆ ಜಾಸ್ತಿ ಆದ್ರೂ ಗಾಳಿ ಜಾಸ್ತಿ ಬಿಟ್ರು ಬೀಳೋದಿಲ್ಲ.
ಚಲೋ ಚಲೋ ಅಡ್ಡಿ ಇಲ್ಲ. ಗಾಳಿ ಜಾಸ್ತಿ ಬಿಟ್ಟರು ಬೀಳೋದಿಲ್ಲ, ಮಳೆ ಜಾಸ್ತಿ ಆದ್ರೂ ಬೀಳೋದಿಲ್ಲ, ಗಾಳಿ ಬಿದ್ದರೂ ಬೀಳಲ್ಲ.
ಹಾಂ
ಅಂದ್ರೆ ಅವು ಸ್ವಲ್ಪ ಹೈಟ್ ಕಡಿಮೆ ಆಗತ್ತೆ, ಎತ್ತರ ಅಡಿ ಕಮ್ಮಿ ಐತಿ, ಅನುಕೂಲ ಐತಿ ರೈತರಿಗೆ.
ಹಾಂ ಹ್ಞೂ ರೀ. ಹಾಂ
ಆದ್ರೆ ಆದ್ರೆ ಇದ್ರದ್ದು ಏನೈತಿ ಅಂದ್ರೆ ಕ್ರಾಸ್ ಸಣ್ಣಗಿರ್ತನಕ ಸಸಿ ಕರು ಬರ್ತೈತಿ.
ನಿಮಗಿದು ಹ್ಞೂ ಹ್ಞೂ ಹಾಂ ರೀ. ಹಾಂ ಕರು ಊಟ ತಪ್ಪೋದಿಲ್ಲ.
ಕರು ಒಟ್ಟ ತಪ್ಪದಿಲ್ಲ ಇದು, ತಪ್ಪದ. ಬಡ್ಡಿ ನೋಡಿಲ್ಲ, ಬಡ್ಡಿ ಯಾವ ನಮ್ನಿ ಕರು ಅದಾವು, ತೆನಿ ಯಾವ ನಮ್ನಿ ಕರು ಅದಾವು ಏನ್ರಿ.
ಹಾಂ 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 ಹಾಂ
ಮತ್ತು ಇದಕ್ಕೆ ಹೊಲಕ್ಕ ಭಾಳ ಕಸು ಇಲ್ರಿ ಇದು ಹೊಲ, ಲವಣಿ ಹೊಲ ರೀ.
ಹಾಂ ರೀ. ಹಾಂ, ಲವಣಿ ಹೊಲ.
ಲವಣಿ ಹೊಲ ಮನಿ ಹೊಲ ಹಾಕ್ಬಿಟ್ರಂದ್ರೆ ಮತ್ತೆ ವರ್ಷ ಸಗಣಿ ಗೊಬ್ಬರ ಹೇರ್ಬಿಟ್ರಂದ್ರೆ ಭಯಂಕರ ತರಿ ತೆನಿ ಇಳುವರಿ ಬರ್ಬೋದು, ಚಲೋನ ಆಗ್ಬೋದು.
ಹಾಂ ರೀ. ಹಾಂ ರೀ. ಹ್ಞೂ ಓ ಹಿಂಗೆ ರೀ.
ಹಾ, ಅಡ್ಡಿ ಇಲ್ರಿ, ಉತ್ತಮ ಐತಿ ಇದು.
ನೀವು ಲವಣಿ ಹೊಲ ಆದರೂ ಸಹಿತ ಭಾರಿ ಕಸು ಐತ್ರಿ.
ಹಾ, ಬಾರ ಕಸು ಆದ್ರ ಅಂದ್ರ ಇದ್ರ ತಳಿ ರೀ, ಇದ್ರ ತಳಿ ಕರು ಇರೋದು ಲೆಕ್ಕಕ್ಕ, ಚಲೋ ಇರೋ ಲೆಕ್ಕಕ್ಕ ನಾ ಹೇಳ್ತೀನಿ.
ಹಾಂ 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 ಹಾಂ
ಹಾ, ಹಿಂಗ ಬೇರೆ ತಳಿ ಮತ್ತ ಆದ್ರ ಹೈ ವೈಟ್ ಆಗಿರ್ತಾವ.
ಹಾಂ ಹಾಂ
ಹುಟ್ಟತ್ಲೆನ ಒಂದ್ ಸ್ವಲ್ಪ ಬಿಳಿಸುಳಿ ಬಂದಿರ್ತಾವ ಸರ, ಬಿಳಿಸುಳಿ.
ಬಿಳಿ ಸುಳಿ. ಹಾಂ ಹಾಂ ರೀ.
ಈಗ ಎಂಟು ದಿವ್ಸ ಹತ್ತು ದಿವ್ಸ ಸಸಿ ಆಗತ್ಲೆನ ಬಿಳೆ ಸುಳಿ ಬರ್ತೈತಿ.
ಹಾಂ ರೀ. ಹಾಂ ಹಾಂ ಹಿಂಗೆ ರೀ.
ಇದೇ ಹಂಗೇನ್ ಅನ್ಸ್ಲಿಲ್ಲ. ಒಟ್ಟು ಕರು ಇದ್ದದ್ದು ದಡಿ ಹಂಗ ಈಗ ಅದ್ರ ಕರು ಐತಿ, ಕರು ಐತಿ.
ಹಾಂ ಈಗಾದ್ರೂ ಕರ್ವ್ ಐತಿ. ಇದಕ್ಕೆ ನೀವು ಬಿತ್ತೋಬೇಕ್ರೆ ಏನೇನು ಗೊಬ್ಬರ ಹಾಕಿದ್ರಿ?
ಅಂದ್ರ ನಾವು ಒಂದೂವರೆ ಚೀಲ ಡಿ ಎ ಪಿ ಹಾಕಿದ್ವಿ.
ಹಾಂ ರೀ.
ಆ ಬಳಕ ಮ್ಯಾಗ ಒಂದ್ ಇಪ್ಪತ್ತು ದಿನ ಬಿಟ್ಟು ಒಂದ್ ಯೂರಿಯಾ ಕೊಟ್ಟಿವ್ರಿ, ಎಕರೆಗೆ ಒಂದ್ ಚೀಲ.
ಹಾಂ ರೀ. ಹಾಂ ರೀ.
ಆ ಬಳಕ ಮತ್ತ್ ಇಪ್ಪತ್ತೈದು ದಿವ್ಸ ಬಿಟ್ಟು ಎಳ್ನೇದು ಒಂದ್ ಚೀಲ ಕೊಟ್ಟಿವಿ.
ಹಾಂ ರೀ. ಎರಡನೇದು ಒಂದು ಚೀಲ.
ಹಾ, ಇಪ್ಪತ್ತೈದು ದಿವ್ಸ ಆದ ಬಳಕ.
ಹಾಂ
ಈ ಬಳಕ ಇಪ್ಪತ್ತು ದಿವ್ಸ ಒಮ್ಮೆ ಕೊಟ್ಟು ಚಲ ಎರಡು ಚೀಲ ಯೂರಿಯಾ, ಒಂದೂವರೆ ಚೀಲ ಡಿ ಎ ಪಿ, ಇಷ್ಟರ ಮೇಲೆ ಐತ್ರಿ ಅದು ಒಟ್ಟ.
ಹಾಂ
ಅದಕ್ಕೆ ಮತ್ತೆ ಇನ್ನೂ ಒಂದು ಏನ್ ಹೇಳ್ತಾರಂದ್ರ ನಮ್ಮ ಬಣಕಾರ ಉಮೇಶ್ ಅವ್ರು ಪೊಟ್ಯಾಸ್ ಹಾಕ್ಬೇಕತ್ತು ಚಲೋ ಇರ್ತೈತಿ ಅಂತ ಅವ್ರ ಅಭಿಪ್ರಾಯ.
ಹಾಂ ಹಾಂ ರೀ. ಹಾಂ ಹಾಂ ನಾವಾದ್ರೆ ಹದಿನೈದು ಐತವ್ರಿ ನಿಮ್ಗೆ.
ಅಂದ್ರ ಪೊಟ್ಯಾಸ್ ಈಗ ಏನಂತಾರ, ಲವಣಿ ರೊಕ್ಕ ಖರ್ಚು ಅದ್ರ ಅಂದ್ರ ಅದಕ್ಕ ಪೊಟ್ಯಾಸ್ ಹಾಕೋದ್ ಚಲೋ ಬಿಡ್ರಿ, ಹೊಲಕ್ಕೂ ಚಲೋ ಎಲ್ಲದಕ್ಕೂ ಚಲೋನ.
ಹ್ಞೂ ಹಾಂ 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 ಹ್ಞೂ ರೀ. ಹ್ಞೂ ಹ್ಞೂ ರೀ.
ಆದ್ರ ಆ ಇನ್ನೂ ಒಂದ್ರಿ ಸಮಸ್ಯೆ ಹೆಂಗ್ ಬರ್ತಂದ್ರ ರೈತರಿಗೆ ಖರ್ಚು ಭಾಳ ಬರ್ತದ್ರಿ, ತಪ್ಪನಲ್ಲ.
ಹಾಂ ಹಾಂ ಹಾಂ
ಆದ್ರ ಕೂರ್ಗ್ಯಾಗ ಬಿತ್ತ ಚಲೋ ರೀ ಅದು.
ಹಾಂ ರೀ.
ಕೂರ್ಗಿಯರ್ ಏನ್ ಮಾಡ್ತಾರಂದ್ರ ಇಳಿಯೋದಿಲ್ಲ,
ನಾವು ನಾವು ನಿಮಗೆ ಪೊಟ್ ಹ್ಞೂ ಹಾಂ ಹಾಂ ರೀ.
ಇಳಿಯೋದಿಲ್ಲ ಇಳಿಯೋದಿಲ್ಲ ಅಂತ ಅವ್ರು ಸ್ವಲ್ಪ ತಿಳಿತಾರ್ರಿ. ನೀವ್ ಹೇಳೋದು ಚಲೋ ಸರ, ಪೊಟ್ಯಾಸ್ ಹಾಕಿದ್ರೆ ಕಾಳು ಇಳುವರಿ ಬರ್ತೈತಿ, ಪಿಂಡ್ ಆಕತಿ, ಅನುಕೂಲ ಆಕತಿ, ಲಾಭ ಹೆಚ್ಚಿಗೆ ಬರ್ತೈತಿ ಅನ್ನೋದು ಹೇಳೋದು ಚಲೋನ ತಪ್ಪೇನಲ್ಲ.
ಹ್ಞೂ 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 ಹ್ಞೂ
ಆದ್ರ ಬಿತ್ತಾಕ ಅವ್ರು ಏನ್ ಮಾಡ್ತಾರೆ?
ನಾ ನಿಮ್ಗೆ ಏನು ಹೇಳ್ತಾವಂದ್ರಿ, ನೀವು ಬಿತ್ತಬಗ್ರ ಹಾಕ್ಬಿಡ್ರಿ ಸೌಕರ, ಬಿತ್ತಬಗ್ರ ಹಾಕ್ಬಿಡ್ರಿ.
ಹ್ಞೂ ರೀ,
ಒಂದೇ ಗೊಬ್ಬರ ಕೊಡ್ತೀರಿ ನೋಡಿ, ಇಪ್ಪತ್ತೈದು ದಿವಸ ಗೊಬ್ಬರ ಕೊಡ್ತಿರಲ್ಲ, ಅವಾಗಾದ್ರ ಹಾಕ್ರಿ. ಆಮೇಲೆ ಮತ್ತೆ ಇಪ್ಪತ್ತು ಇಪ್ಪತ್ತೈದು ದಿವಸ ಬಿಟ್ಟು ಮತ್ತೊಮ್ಮೆ ಗೊಬ್ಬರ ಹಾಕ್ತಿರಲ್ಲ ಯೂರಿಯಾನ, ಅದ್ರ ಜೊತೆಗೆ ಎಕರೆಗೆ ಒಂದು ಅರ್ಧ ಚೀಲ ಅಂದ್ರೆ ಹದಿನೆಂಟು ನೂರು ರೂಪಾಯಿ ಒಂದು ಚೀಲ ಅಂದ್ರಿ ಸೌಕರ್ ನೀವು.
ಹ್ಞೂ ರೀ, ಹೌದು ಹೌದು, ಹದಿನೆಂಟು ಹೌದು ರೀ,
ಹದಿನೆಂಟು ನೂರು ರೂಪಾಯಿ ಒಂದು ಚೀಲ ಪೊಟ್ಯಾಶ್ ಅಂದ್ರೆ ಅದು ಬರೀ ಅರ್ಧ ಚೀಲ ಹಾಕ್ರಿ ಎಕರೆ ಎಕರೆಗೆ ಒಂದು ಅರ್ಧ ಚೀಲ ನೀವು ಹಾಕಿದ್ರೆ ಏನಾಗುತ್ತೆ ಅಂದ್ರೆ, ನಾವೇ ಹತ್ತವಂದ್ರಿ, ನಾವು ಇದನ್ನೆಲ್ಲ ಬಾ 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 ಮಂದಿ ಹೊಲ ನೋಡ್ತೇವೆ ನಾವು.
ಹೌದು ರೀ. ಏ ಹಾಕಿದ್ರಿ ಏನ್ ತಪ್ಪಲ್ರಿ, ಹಾಕೋದ್ ಚಲೋ ಅದ. ಹೌದು ಹೌದು, ಸರಿ ರೀ. ಏ ಅಂದ್ರೆ ಹೇಳ್ತಾರ ನಮ್ಮ ಉಮೇಶ್ ಅವ್ರು ಹೇಳ್ತಾರ್ರಿ, ನಮ್ಮ ಉಮೇಶ್ ಅವ್ರು ಭಾಳ ಹೇಳ್ಯಾರ ಇದ್ರ ಬಗ್ಗೆ, ಪೊಟ್ಯಾಸ್ ಬಗ್ಗೆ.
ಹ್ಞೂ ಹಾಂ
ಪೊಟ್ಯಾಸ್ ಹಾಕ್ಬೇಕು ಹಾಕ್ಬೇಕ್ರಿ ಅಂತಾರ.
ಹಾಂ
ಆದ್ರೆ ನಮ್ದು ತುಟ್ಟಿ ಆಗದಕ್ರಿ, ಲವಣಿ ಖರ್ಚು ಈ ಖರ್ಚು ಮೈ ಮೇಲೆ ಅದ ಹದಿನೆಂಟು ನೂರು ರೂಪಾಯಿ ಒಂದು ಚೀಲ ರೀ.
ಹಾಂ ಹಾಂ
ಹಂಗಾಗಿ ಇವು ಭಾಳ ಹೊಲ, ಅದಕ್ಕೆ ಎಲ್ಲಿ ಹಾಕಕ್ ಬಿಡಪ್ಪ ಅಂತ ವಿಚಾರದಾಗ ಹಾಕಿಲ್ರಿ. ಅವ್ರು ಹೇಳೋದು ಹೇಳ್ತಾರ್ರಿ, ಅವ್ರು ಪೊಟ್ಯಾಸ್ ಹಾಕ್ಬೇಕಂತ ಹೇಳ್ತಾರ್ರಿ.
ಹಾಂ ಹೌದ್ರಿ.
ಆದ್ರೆ ಪೊಟ್ಯಾಸ್ ಹಾಕ್ಲಿಂದನ ಈ ನಮ್ನೆ ಐತಲ್ಲ ಸರ್ ಅದೇ ನೋಡ್ರಿ ಅಲ್ಲಿ.
ಅಲ್ಲ ಐತ್ ತಗೋರ, ಈಗ ಹೆಂಗಾಗೈತೆ? ಹ್ಞೂ
ಹೌದಾ, ಪೊಟ್ಯಾಸ್ ಯಾಕ್ರಿ ಪೊಟ್ಯಾಸ್ ಹೌದಿನಿ ಬಚ್ಚದಿನಿ ರೀ ಇನ್ನಿದೆ, ಹೌದಾ, ಬಚ್ಚದಿನಿ ಇನ್ನು ಏನಿಲ್ಲ.
ಹಾಂ ಹಾಂ ಹಾಂ
ಮತ್ತೆ ಇನ್ನು ಮುಂದೆ ಯಾವ ನಮ್ನೆ ಆಗ್ಬೋದ್ರಿ ಇದು, ಪಿಂಡಾಗಿ ಒಣದಾಗಿ.
ಹಾಂ ಹಾಂ ಹಂಗೆ.
ಹೌದ್ರಿ.
ಹಾಂ ಹಾಂ ಅಂದ ಹ್ಞೂ
ಮತ್ತೆ ಈ ನಮ್ನಿ ಇದ್ದಾಗ ಪೊಟ್ಯಾಸ್ ಹಾಕ್ಬೇಕು ಬಿಡ್ರಿ, ತಳಿ ಚಲೋ ಐತಲ್ರಿ.
ತಳಿ ಚಲೋ ಐತ್ ತಗೋರ. ನಾವ್ ಹೇಳೋದು ಏನಂದ್ರಿ, ಹಾಂ
ಹಾ, ಮತ್ತೆ ಕಂಪನಿ ತಳಿ ಹಿಂಗೊಂದ್ ಎಲ್ಲರಿಗೆ ಎಲ್ಲಾ ಕಂಪ್ನಿಯರ್ ಒಳ್ಳೊಳ್ಳೇದ ಬೀಜ ಕೊಟ್ಟು ಬಿಟ್ರೆ ನಾವು ರೈತರು ಎಲ್ಲಾ ಇಂಪ್ರೂವ್ಮೆಂಟ್ ಹಾಕೋರಿ.
ಹಾಂ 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 ರೀ.
ಏನ್ರಿ ಕಂಪ್ನಿ ಈಗ ಈಗ ಐತಲ್ರಿ ಇದು ಒಳ್ಳೆ ತಳಿ, ಒಳ್ಳೆ ಒಳ್ಳೆ ತಿನಿ ಐತಿ, ಒಳ್ಳೆ ಬೀಜ.
ಹಾಂ ಹಾಂ ಹ್ಞೂ
ಹಾ, ಹಂಗ ಕೆಂಪು ಹೋಗಿತ್ರಿ ಇದು ಬೀಜ, ಭಾರಿ ಕೆಂಪ.
ಒಳ್ಳೆ ಬೀಜ ಐತ್ರಿ. ಹಾಂ
ಈಗ ನಮ್ಮ ಹುಡುಗ ಕೊಟ್ರಿ, ನಮ್ಮ ಊರಾಗ ಅಂಗಡಿ ಐತಿ, ನಾವು ಉಮೇಶ್ ಬಣಕಾರ ಅಂತಂದು, ಇದನ್ನ ಹಾಕ್ರಿ ಇದು ಚಲೋ ಐತಿ ಅಂತ ಹೇಳಿದ.
ಹಾಂ ರೀ. ಹಾಂ ಹ್ಞೂ ಹಾಂ
ಅದನ್ನ ಹಾಕಿದ್ವಿ, ಅಡ್ಡಿ ಇಲ್ಲ, ಬೀಜ ಒಳ್ಳೇದೈತಿ, ಭಾರಿ ಕಲರ್, ಭಾರಿ ಕೆಂಪು, ಭಾರಿ ಶೈನಿಂಗ್, ಅಡ್ಡಿ ಇಲ್ಲ, ಬೀಜ ಒಳ್ಳೇದೈತ್ರಿ.
ಹ್ಞೂ ಒಳ್ಳೇದೈತಿ. ಹ್ಞೂ ಈಗ ನೀವು
ಪೊಟ್ಯಾಸ್ ಬಗ್ಗೆ ಹೇಳ್ತೀರಲ್ಲ, ಪೊಟ್ಯಾಸ್ ಮುಂದೆ ಐತಲ್ಲ ಸರ್ ಅದು.
ಅಲ್ಲ ಐತ್ರಿ, ಇಲ್ಲ ಅನ್ನಂಗಿಲ್ಲ ಸೌಕರ. ನಾ
ನೋಡ್ರಿ, ಮುಂದೆ ಐತೆ ನೋಡ್ರಿ ಚೀಲ.
ಅಲ್ಲ ಸ್ವಲ್ಪ ರೈತಿ, ನಾವು ಹೇಳೋದೇನಂದ್ರಿ ನಿಮ್ಗೆ, ನಾವ್ ಹೇಳೋದು ಕೇಳ್ರಿ ಒಂದ್ ನಿಮಿಷ.
ಹೌದಾ? ಹಾಂ ಹೇಳಿ.
ಏನ್ ಹೆಂಗಂದ್ರಿ ಅಂದ್ರೆ ನೀವು ವರ್ಷ ವರ್ಷನೂ ಏನಾಗ್ತಂದ್ರೆ ಬರೀ ಯೂರಿಯಾ ಹಾಕೋದ್ರಿಂದ ಭೂಮಿಯಲ್ಲಿ ಇರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಸಹಾಯಕಂತಾವ್ರಿ.
ಹ್ಞೂ ಹೌದು ಸರ, ಹಾಕ್ ಸಾಯಕ್ ಕುಂತವ್ರಿ ಬರಾಬರಿ ನೀವು ಹೇಳದ.
ಮೊದ್ಲೇ ನೋಡ್ರಿ ನೀವೀಗ ತುಟ್ಟ ಐತೆ ಸರ್.
ಆದ್ರ ತುಟ್ಟಿ ಐತಲ್ಲ ಸರ, ತುಟ್ಟಿ ಐತಿ, ಹಾಕ್ಬೇಕು.
ಈಗ ಈಗ ನೋಡ್ರಿ ನಿಮ್ಗೆ ಎಕರೆಗೆ ಒಂದು ಅರ್ಧ ಚೀಲ ಪೊಟ್ಯಾಶು ಹಾಕಿದ್ರೆ ಏನಾಗತ್ತೆ, ಒಂಬೈನೂರು ರೂಪಾಯಿ ನಿಮ್ಗೆ.
ಒಳ್ಳೇದು ಬಿಡ್ರಿ ಅದ, ಒಳ್ಳೇದು ಒಳ್ಳೇದು.
ಒಂಬೈನೂರು ರೂಪಾಯಿನಾ ನಿಮ್ಗೆ ಎಕರೆಗೆ ಎರಡು ಕ್ವಿಂಟಲ್ ಇಳುವರಿ ಜಾಸ್ತಿ ಆಗುತ್ತೆ ನಿಮ್ಗೆ.
ಹೌದ್ರಿ. ಆ ಬಳ ಕರೆ ಕರೆ ಕರೆ.
ನಾಲ್ಕು ಕ್ವಿಂಟಲ್ ಬೇಡ ನಿಮ್ಗೆ, ಎರಡು ಕ್ವಿಂಟಲ್ ಇಳುವರಿ ಜಾಸ್ತಿ ಆದ್ರು ಎರಡು ಸಾವಿರ ರೂಪಾಯಿ ಹಿಡ್ಕೊಂಡ್ರು ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ನಿಮಗೆ.
ಹೌದು ಹೌದ್ರಿ, ನಾಲ್ಕು ಸಾವಿರ ರೂಪಾಯಿ ಆಗತ್ತೆ.
ಒಂಬೈನೂರು ರೂಪಾಯಿ ತೆಗೆದ್ರು ನಿಮ್ಗೆ ಇನ್ನೂ ಮೂರು ಸಾವಿರದ ಎರಡ್ನೂರು ರೂಪಾಯಿ ರೊಕ್ಕ ಉಳಿತೈತಿ.
ಕಂಪ್ನಿ ಐತ್ರಿಪ್ಪ, ಆ ಕಂಪ್ನಿ ಸಿಗೋದಿಲ್ರಿ ಯಾವ್ಯಾವ.
ಹಾಂ ರೀ.
ಹಂಗಾಗಿ ಅವು ಪೊಟ್ಯಾಸ ಬ್ಯಾಡ ಅನ್ನೋ ಲೆಕ್ಕಕ್ಕೆ ಬಂದ್ಬಿಡ್ತಾವ್ರಿ.
ಓ ಹಿಂಗ್ರಿ.
ಹಾ ಹಿಂಗ
ಒಟ್ಟು ಇದು ತಳಿ ಒಳ್ಳೆ ಇಳುವರಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀರಿ ನೀವು.
ಏ ಚಲೋ ಐತ್ರಿ. ಅಡ್ಡಿ ಇಲ್ಲ, ಅಡ್ಡಿ ನೋಡಿ ಸರ್ ಹೆಂಗೈತೆ.
ಹಾಂ ಹಾಂ
ಹೌದಾ? ಜೊತೆಲಿ ಇರೋದು ಇದು ಗಿಡ.
ಹಾಂ ಹಾಂ
ಹೌದಾ? ಜೊತೆಲಿ ಇರೋದು ಗಿಡ ನೋಡ್ರಿ ಹೆಂಗೈತಿನಿ.
ಜೊತೆಲಿ ಇದ್ರು ತೆನಿ ಮಸ್ತ್ ಇದೆ ಬಿಡ್ರಿ.
ಹಾ ತೆನಿ ಹೆಂಗೈತ್ರಿ.
ಹ್ಞೂ
ಮತ್ತೆ ಹಿಂಗ ಅನುಕೂಲ ಐತ್ರಿ ಒಟ್ಟು ರೈತ್ರಿ ಅವ.
ಹಾಂ
ಇದು ಅಡ್ಡಿ ಅಲ್ಪ ಹಾಕ್ರಿ ಹಾಕ್ರಿ ಅಂತ ಹೇಳ್ಯಾನ.
ಭಾಳ ಮಂದಿ ರೈತರು.
ಭಾಳ ಮಂದಿ ಐತ್ರಿ ಎಲ್ಲರಿಗೆ.
ಹಾಂ
ನಮ್ಗೆ ಮುಕ್ಕಾಲು ಪರ್ಸೆಂಟ್ ನಮ್ಮ ಕನಕಾಪುರದ ಹಾಕಿ ಸರ್ ಅವ.
ಹಾಂ
ಹಾ ಹಾಕ್ಸಾನ. ಇನ್ನೇನು ಅವನು ಹೇಳ್ತಾನ್ರಿ ಫೋಟೋಸ್ ಹಾಕ್ರಿ ಫೋಟೋಸ್ ಹಾಕ್ರಿ ಅಂತಂದು.
ಹ್ಞೂ
ಈ ತುಟ್ಟಿರೋದಕ್ಕ ಯಾರು ಹಾಕಿಲ್ರಿ.
ಅಂದ್ರೆ ಏನು ಸೌಕರ್ಯ ಪೊಟ್ಯಾಶ್ ಹಾಕಕ್ ಹಾಕಂದ್ರ ಎಕರೆಗೆ ಒಂದು ಅರ್ಧ ಚೀಲ ಹಾಕಿದ್ರೆ ನೀವು ಒಂಬೈನೂರು ರೂಪಾಯಿ ಖರ್ಚಾಗತ್ತೆ ಅಂತ ಹೇಳ್ತೀರಿ.
ಹ್ಮ್ ಏ ಕರೆಕ್ಟ್ ಅದ, ಒಪ್ಪದ ಕರೆಕ್ಟ್.
ಅದಕ್ಕೆ ಖರ್ಚಾದ್ರೆ ಏನಾಗತ್ತಂದ್ರೆ ಎಕರೆಗೆ ಒಂದು ಎರಡು ಗಂಟೆ ಇಳುವರಿ ಜಾಸ್ತಿ ಬಂದ್ರು ನಿಮ್ಗೆ ನಾಲ್ಕು ಸಾವಿರ ರೂಪಾಯಿ ರೇಟ್ ಸಿಕ್ಕರು ಇನ್ನೂ ಮೂರು ಸಾವಿರದ ಎರಡುನೂರು ರೂಪಾಯಿ ಉಳಿತೈತಿ.
ಹೌದು ಹೌದು ಕರೆ ರೀ ಅದು ಕರೆ. ನೋಡ್ರಿ ಇಲ್ಲಿ ಮ್ಯಾರಾಗಿದೆ ನೋಡ್ರಿ ಹೆಂಗೆ ಜೊತೆಲಿ ಇರ್ತೀನಿ.
ಹ್ಞೂ ರೀ.
ಹೌದ್ರಿ, ಇನ್ನು ಏನಿಲ್ಲ ಈಗ ತೀಯಾಕತೈತಿ ಅದು ಹೂವು.
ಹಾಂ
ಹೌದ್ರಿ, ಯಾ ನಮ್ನೆ ಜೊತೆಲಿ ಐತ್ರಿ ದಂಟಿದೆ.
ಹಾಂ ಹೌದು ಹೌದು ಹೌದು.
ಮತ್ತೆ ನೋಡ್ರಿ ಬರ್ರಿ ತಗೊಂಡ್ರಿ ಸರ್.
ಹ್ಞೂ ಹೌದು ಹೌದು ರೀ. ಚೆನ್ನಾಗಿದೆ ಬಿಡ್ರಿ.
ಈಗ ಗದ್ಲಾಕತಿ ಅದು ಸೆಂಟ್ರ್ ಐತಿ.
ಹಾಂ ಹಾಂ ಈಗ ನೀವು ಹೇಗೆ ಗೊಂಜಾಳ ಹಾಕ್ತೀರಿ?
ನಾವು ರಾಯರ್ದೊಂದು ಹನ್ನೊಂದು ಎಕರೆ ಮಾಡ್ದವ್ರಿ.
ಹಾಂ ರೀ.
ಬಣ್ಕ ಇದು ವೆಂಕಟೇಶ್ ಕುಲಕರ್ಣಿ ಅಂತಂದು ಅವ್ರದ್ದು ಮಾಡಿದ್ರೆ ಲವಣಿ ಮಾಡ್ತೇವ್ರಿ.
ಹ್ಞೂ ರೀ. ಹಾಂ ರೀ.
ಹೊಲ ಕಸುಲ್ ಸರ.
ಹ್ಞೂ
ಲವಣಿ ಮಾಡ್ರೆ ನಾವು ಗೊಬ್ಬರ ಕಡೆಯಂಗಿಲ್ಲ, ಏನಿಲ್ಲ, ಕುರಿ ಕೆರ್ಸಂಗಿಲ್ಲ, ಏನಿಲ್ಲ.
ಹಾಂ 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 ಹ್ಞೂ
ಮತ್ತೆ ಇದು ಭೂಮಿತಾಗಿ ಇಟ್ಟಿರೋದು ಹೆಚ್ಚಿನ ಮಾತ್ರ ಇದೆ.
ಹಾಂ ಈ ಮಳೆ ಗಿಳಿ ಆತನ್ರಿ ಈಗ?
ಹಾಂ ಮಳೆ ಆತ್ರಿ ಈಗ.
ಹಾಂ ಹಾಂ ನಾವು ಬರೋಕ್ಕಿಂತ ಮುಂಚೆ ಮಳೆ ಆಗೈತಿಲ್ಲ.
ನೀವು ಬರೋಕ್ಕಿಂತ ಒಂದು ಸ್ವಲ್ಪ ಮುಂಚೆ ಆತ್ರಿ ಮಳೆ.
ಹಾಂ ಮಳೆ ಚೆನ್ನಾಗೈತೆ ಬಿಡ್ರಿ,
ಹಾಂ ಚೆನ್ನಾಗಿ ಆತ್ರಿ ಮಳೆ, ಚಲೋ ಆತ್ರಿ, ಅನುಕೂಲ ಆತ್ರಿ ಒಟ್ಟು.
ಅನುಕೂಲ ಆತ್ರಿ.
ಹ್ಞೂ ನೀರು ಹಸಾಕತ್ತಿದ್ರಿ ಬೋರ್ ಇದ್ದಾರೆ, ಬಟ್ ಆತ್ರಿ ಅನುಕೂಲ ಆತು.
ಒಟ್ಟು ಈ ಟೈಮಿಗೆ ಮಳೆ ಬೇಕಾಯ್ತು. ಹಾಂ ಈಗ ಬಂಗಾರದ ಮಳೆನೇ ಬಿಡ್ರಿ ಇದು.
ಈಗೆಲ್ಲ ಮನಿ ಇದ್ದ ಮನ್ಯಾಗಿದ್ದಂಗ ನೋಡ್ರಿ ನಿಮ್ ಬೀಜ.
ಹಾಂ ಹ್ಞೂ ರೀ.
ಹ್ಞೂ ಅಡ್ಡಿ ಇಲ್ಲ.
ಹಾಂ ಅದಕ್ಕೆ ನೀವು ರೊಕ್ಕದ ಮುಖ ನೋಡ್ಬೇಡ್ರಿ, ಒಂದೊಂದು ಎಕರೆ ಎರಡು ಎಕರೆ ಹಾಕಿ ಚೆಕ್ ಮಾಡಿ ನೋಡ್ರಿ.
ಏನ್ ಸರ ಈಗ ರೊಕ್ಕ ನಾವು ಲವಣಿ ಲವಣಿ ಹೊಲ ಮಾಡಾರ ಸರ ನಾವು ಅಲ್ಲೇ.
ಅದಕ್ಕೂ ಸಹಿತ ಭೂಮಿ ಒಳಗೆ ಎಲ್ಲ ಥರದ ಪೋಷಕಾಂಶಗಳು ಬೇಕು ಬೇಕಾ.
ಹ್ಞೂ ಹೌದ್ರಿ. ಕೋಟೇಶ್ ಕೋಟೇಶಿಂದ ತೇವಾಂಶ ಉಳಿತೈತಿ, ಆ ಒಳಗೆ ಭೂಮಿ ತಾಕತ್ ಆಕತಿ, ಕಾಲು ಪಿಂಡ ಕಾಲು ಪಿಂಡ ಆಕತಿ, ಅಂದ್ ಅನುಕೂಲ ಆಕತಿ ಅಂತ ಹೇಳ್ತೀರಿ.
ಹ್ಞೂ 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 ತಕ್ಕ ತಕ್ಕತಿ ಬರೇ ಪಿಂಡ್ ಹಾಕ. ಹ್ಞೂ ರೀ.
ನಮ್ಮ ಒಮ್ಮೆ ಸೇರಿ ಹೇಳ್ತಾರೆ ಅದನ್ನ, ಯಾರೆಲ್ಲ ಎಲ್ಲರೂ ಹೇಳ್ತಾರೆ ಚಲೋ ಅಂತಂದು.
ಹಾಂ ಹ್ಞೂ ರೀ. ಹ್ಞೂ ತುಟ್ಟಾಗ ಉಗ್ರಿ ನೀವು ಮ್ಯಾಗ ಹಿಂಗೆ ಹಾಕ್ಯಂತ ಹೋಗ್ರಿ ಸಾಲ್ನ್ಯಾಗ ನೀವು ಇಪ್ಪತ್ತೈದು ದಿವಸ ಮೂವತ್ತು ದಿವಸ ಆದ್ಮೇಲೆ ಅವ ಹಾಕ್ಯಂತ ಹೋಗ್ರಿ.
ತುಟ್ಟಿ ಆಗೋದಕ್ಕೆ ಹಾಕಿಲ್ರಿ ಆ ಬಳಕ. ಹೌದು ಹೌದು ಕರೆ. ಹಾಂ ಅಲ್ಲಿ ನೋಡಿ ಸರ್, ಇದೆ ಇಲ್ಲಿ ನೋಡ್ರಿ, ಇದು ಇದು ಒಂದೈತ್ರಿ.
ಹ್ಞೂ ಹ್ಞೂ
ನಿಮಗೆ ಒಂದ್ ಅನ್ಸತಿ ಅನ್ಸತ್ತೆ
ಹ್ಞೂ ಹೌದ್ರಿ. ಇಲ್ಲೇ ಒಂದ ಅಂತಕ್ಕೆ ಮೂರು ನಾಲ್ಕು ಅದಾವಲ್ರಿ. ಹ್ಞೂ ರೀ.
ಮೂರು ಮೂರು ಹೆಂಗದ ನೋಡ್ರಿ ಹೋಗ್ತೀನಿ.
ಹಾಂ ಹೌದು ಬಿಡ್ರಿ.
ಹೌದಾ? ಮುಂದಕ್ಕೆ ಬರ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಇಲ್ಲಿ.
ಹ್ಞೂ
ಹೌದಾ?
ಹ್ಞೂ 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 ಒಂದ ಅಂತ
ಓಸ್ ಈ ನಮ್ನೆ ಅಡಗಿದ್ದಾಗ.
ಒಂದಂತಕ ಹಳದಿ ಅಂತ ಇಲ್ಲ ಗರಿ ಹಳದಂದ್ರ ಹಳದಕ್ಕ ಕರ್ರವು ಐತ್ರಿ.
ಇದ್ರುನು ಹ್ಮ್ ಹೌದ್ ಹೌದ್ ಹೌದ್ರಿ. ಬರೀ ಕರ್ರೂಗ್ ಐತ್ ಬಿಡ್ರಿ ಇದು. ಹ್ಮ್ ಹ್ಮ್
ಅದಕ್ಕೆ ನಾ ಏನಂತೇನಂದ್ರ ಇದಕ್ಕ ಕ್ರಾಸ್ ಹಬಿಡದಾಗೈತಿ ಯಾವ್ದಾಗೈತಿ ಅಂತ ನಾ ಅಂತೇನ್ರಿ ತಳಿ.
ಹೈಬ್ರಿಡ್ ಭಾರಿ ಚೆನ್ನಾಗಿ ತಳಿ ಹೈಬ್ರಿಡ್ ಚೆನ್ನಾಗೈತೆ ಅಂತ ಹೇಳಂತೀರಿ ನೀವು.
ಹಾ, ಅದಕ್ಕೆ ರೀ ಹಬಿಡ್ ತಳಿ ಕ್ರಾಸ್ ಆಗೈತಿ ಅಂತ ನನಗೆ ಅನಿಸ್ತೈತ್ರಿ.
ಹ್ಮ್ ಹ್ಮ್ ಹ್ಞೂ ರೀ
ಅದು ಒಂದು ಇದು ಒಟ್ಟಕ್ಕಿಂತನೂ ಎಡಕ ಬಲಕ ತಿನಿ ಬೀಜದ ಕಂಪ್ನಿ ತಳಿ ಇದಾವಲ್ರಿ, ಆದ್ರೆ ದೌಡ್ ತಿನಿ ಆಗೈತಿ ಇದು ಈ ತಳಿ.
ಹ್ಞೂ ರೀ ಹಾಂ ಹ್ಞೂ ರೀ. ಎಷ್ಟು ದಿವ್ಸದಾಗ ಬರ್ತಂತ ಸೌಕರ್ಯ ಇದು?
ನೂರು ನೂರ ಐದು ದಿವ್ಸ ಬರ್ಬೋದು ರೀ.
ನೂರು ನೂರ ಐದು ದಿವ್ಸದಾಗ ಬರಂತ ಹೇಳ್ಯಾರಿ. ಎಲ್ಲ ಅಲ್ಲಿಗೆ ಕಾಳು ಮಾಗಿರ್ತಂತ್ರಿ.
ಕಾಳು ಮಾಗಿರ್ತದ ಅಂದ್ರ ದೌಡ ಈಗ ತಿನಿ ಅದಕ್ಕಿಂತನೂ ಎಡಕ ಬಲಕ ಹೊಲ ಅದಾವಲ್ರಿ, ಇದು ಒಂದು ಸ್ವಲ್ಪ ಮುಂದನೆ ತೆಗ್ದೈತಿ ತಿನಿ.
ರೀ. ಹಾಂ ರೀ. ಬೇರೆ ಕಂಪ್ನಿಗಿಂತನೂ ಲಘು ತೆಗತ್ತೀನಿ.
ಬೇರೆ ಕಂಪ್ನಿಗಿಂತ ಒಂದು ಸ್ವಲ್ಪ ದೌಡ್ ಹೊರ.
ಹಾಂ ಹಾಂ ರೀ.
ನಾನು ಅದ್ರ ಮೇಲೆ ಹೇಳಕತ್ತೀನಿ ಸರ್. ಹಾಂ, ನಾವು ಮುಂಚೆನಂದ್ರ ಅದಕ್ಕಿಂತ ಮುಂಚೆನೆ ಸ್ವಲ್ಪ ದೌಡ್ ಬಂದೈತಲ್ಲ, ನಾಲ್ಕು ದಿನ ಮುಂದೆ ಬಂದೈತಿ, ಇದು ದೌಡ್ ಬರ್ಬೋದು ಅಂತ.
ಹಾಂ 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 ರೀ. ಏನು ಕಾಣ್ರಿ ನಿಮ್ಮ ಹುಡುಗ ಹೇಳ್ದಕ್ಕೆ ಹಾಕಿದ್ರೆ ಹೆಂಗೆ ರೀ?
ಏನು ಸಲ ನಮ್ಮ ಹುಡುಗ ಹೇಳಿದ್ ಸರ, ರಾಶಿಯರ್ದೊಮ್ಮೆ ಹತ್ತಿ ಬಂದತ್ರಿ, ಅದು ಚಲೋ ಇತ್ತು.
ಹಾಂ ರೀ. ಹಾಂ ರೀ. ಹಾಂ ಹಾಂ
ಒಂದು ಹತ್ತು ಕ್ವಿಂಟಲ್ ಹನ್ನೆರಡು ಕ್ವಿಂಟಲ್ ಎಲ್ಲ ಹದಿನೈದು ಕ್ವಿಂಟಲ್ ಮಟನ ಬೆಳೆದಾರ ಅಂತ ಸುದ್ದಿ ಕೇಳಿದ್ವಿ.
ಹಾಂ ಹ್ಞೂ ರೀ.
ಅದಕ್ಕೆ ರಾಶಿಯರ್ದು ನೋಡೋಣ, ಇದು ಮತ್ತೆ ಹೊಸ ತಳಿ ಬಂದೈತೆ ಅಂತಂದು ನಮ್ಮ ಬಣಕಾರ ಹೇಳಿದ, ನಮ್ಮ ಹುಡುಗ್ರು ಹೇಳಿದ್ವು.
ಹಾಂ ಹಾಂ ಹ್ಞೂ ರೀ.
ಮತ್ತು ಅನುಕೂಲವಾಗಿ ಮೂರು ಬ್ಯಾಗ್ ತಗೊಂಡ್ರಿ ಅದನ್ನ ನಾನು.
ಹಾಂ ಮೂರು ಅಂದ್ರೆ ಇಪ್ಪತ್ನಾಲ್ಕು ಪ್ಯಾಕೆಟ್ ರೀ.
ಹಾಂ, ಮೂರು ಬ್ಯಾಗ್ ಅಂದ್ರೆ ಆ ಎಂಟು ಪ್ಯಾಕೆಟಿನ ಬ್ಯಾಗ್ ಅವು. ಪ್ಯಾಕೆಟ್ ಇಪ್ಪತ್ನಾಲ್ಕು ಪ್ಯಾಕೆಟ್ ತಗೊಂಡು ಓಸು ಇವನ್ನ ಹಾಕೇನಿ ಸರ್.
ಇವನ್ನ ಹಾಕಿದ್ರಿ.
ಹಾಂ, ನಮ್ದೇನು ಭಾಳ ಅಲ್ರಿ, ಆರು ಎಕರೆ ಐತಿ, ಎಂಟು ಎಂಟು ಎಕರೆ ಹೊಲ ಮಾಡ್ತಾರೆ.
ಹಾಂ ಹಾಂ
ನಾನು ಒಂದ ಅಂತೇಳಿ ಹನ್ನೊಂದು ಎಕರೆ ಹಾಕೇನಿ.
ಹಾಂ
ಎಲ್ಲ ಹಿಂಗೆಲ್ಲ ಐತಿ ಸರ್, ಅನುಕೂಲ ಐತಿ ಒಟ್ಟು.
ಹೌದು, ತಳಿ ಭಾರಿ ಚೆನ್ನಾಗಿದೆ ಅಂತ ಹೇಳ್ತೀನಿ.
ಚಲೋ ಐತಿ ಸರ್, ಅಡ್ಡಿ ಇಲ್ಲ, ಬೆಸ್ಟ್ ಐತಿ.
ಹ್ಞೂ ರೀ. ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಏ ಚಲೋ ಐತಿ ಅಂತ ಹೇಳ್ತೇವ್ರಿ.
ಹ್ಞೂ
ಹಾಂ, ಚಲೋ ಐತಿ, ಅಡ್ಡಿ ಇಲ್ಲ, ಐತಿ, ಹಿಂಗೆಲ್ಲ ಅನುಕೂಲ ಐತಿ ಒಟ್ಟು.
ಹಾಂ ಹ್ಞೂ ರೀ.
ನೀವು ಹೇಳಕ್ಕಿಂತ ಮುಂಚೆ ಹೇಳ್ತೇನೆ ರೀ ನಾನು, ಎಲ್ಲ ರೈತರು ಇದನ್ನ ಮುಂದೆ ಹಾಕಕ್ಕೆ ಅಡ್ಡಿ ಇಲ್ಲ, ಅನುಕೂಲ ಐತಿ.
ಹಾಂ ಹಾಂ
ಹಾಂ, ರಾಶಿಯರ್ದು ಹಿಂದೆ ಹತ್ತಿದು ರಾಶಿ ಸುದ್ದಿ ಭಾಳ ಇತ್ತು.
ಹಾಂ
ಮತ್ತು ಇದ್ರ ಇಂಪ್ರೂವ್ಮೆಂಟ್ ಆದ್ರೆ ಎಲ್ಲ ನಮ್ಮ ಎಪ್ಪತ್ತು ಪರ್ಸೆಂಟ್ ನಮ್ಮಲ್ಲೇ ಕೊಟ್ರ ಅದನ್ನ.
ಹಾಂ ಹಾಂ
ಉಮೇಶ್ ಬಣಕಾರ ಎಪ್ಪತ್ತು ಪರ್ಸೆಂಟ್ ಕೊಟ್ಟಣ.
ಹಾಂ ರೀ.
ಹೋದ ಸತ್ತಿ ಬೀಜ ಹಿಂದೆ ಹಾಕಿದ್ವಿ ನಾವು, ಅದು ಗೊತ್ತಿತ್ತು ರಾಶಿ ಅಂತಂದು.
ಹಾಂ ಹಾಂ
ಇದನ್ನ ಹೊಸ ತಳಿ ಬಿಟ್ರ ಅಂತ ಕನಕಾಪುರದಾಗ ಹಾಕಿದ್ರು ನಾಲ್ಕು ಪ್ಯಾಕೆಟ್.
ಹಾಂ
ನಮ್ಮ ರಾಯರ್ ಹೊಲ ಮಾಡ್ತಿದ್ದೆ, ಅದಕ್ಕೆ ಓಸ್ ಹಾಕೇನಿ ನಾನು.
ಹಾಂ ಚಲೋ ಐತೆ ಬೆಳೆ ಅಂತ ಹೇಳಕ್ಕೆ ಇಷ್ಟಪಡ್ತೀರಿ.
ಅಡ್ಡಿ ಇಲ್ಲ, ಚಲೋ ಐತಿ, ಇಷ್ಟಪಡ್ತೇವೆ. ಉಳಿದ ರೈತರು ಹಾಕ್ಲಿ ಬಿಡ್ಲಿ, ಹಾಕ್ರಿ ಅಂತ ಹೇಳ್ತೇವೆ.
ಹಾಂ ಹಾಂ ಹೌದು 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 ರೀ.
ಅವ್ರವ್ರ ಇಷ್ಟ ಅಲ್ರಿ ಅದೇ ಮುಂದೆ ನಮ್ಮದಂತ್ರ ಹಿಂಗೈತಿ.
ಈಗ ನಮಗೆ ನಮಗೆ ಇಷ್ಟತನ ಇವರು ಹಾಕಿದ ರಾಶಿ ಗೊಂಜಾಳದ ಬೀಜದ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಟ್ಟಂತ ಯಲ್ಲಪ್ಪಣ್ಣರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ ರೀ.
ಹ್ಮ್ ಹ್ಮ್
ಇದು ಇಳುವರಿ ಚೆನ್ನಾಗಿ ಬಂದೈತಿ, ಹೋದ ವರ್ಷ ಮೂವತ್ತೈದು ಕ್ವಿಂಟಲ್ ಮಟ್ಟ ತೆಗ್ದಾರ ಅಂತ ಹೇಳಿದಾರೆ ರೀ ಅವರು.
ತೆಗ್ದಾರ, ಹೌದು ಹೌದು ಹೌದು.
ಅವ್ರ ಹುಡುಗ ಯಾರು ಹಾಕಿದ್ರು ತೆಗ್ದಿದಾರ, ಫಂಕ್ಷನ್ ಮಾಡಿದ್ರು ಅವ್ರ ಊರಾಗ ಅಂತ.
ಹಾಂ, ಕನಕಾಪುರದಾಗ ಕನಕಾಪುರದಾಗ ಹಾಕಿದ್ರು, ಹೌದು.
ಹ್ಞೂ ಕನಕಾಪುರದ ಫಂಕ್ಷನ್ ಮಾಡಿದ್ರು ಅಂತ ಹೇಳಿದಾರ.
ಹ್ಮ್
ಇದು ಮುಂದೆ ಹೆಂಗೆ ಅವರು ಕಟಾವು ಮಾಡಿದ್ರು, ಹೆಂಗೆ ಇಳುವರಿ ಬಂತು ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ಎಲ್ಲ ರೈತರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ.
ಚಲೋ ಐತಿ.